ಕ್ಯಾಬಿನೆಟ್ ಮುಂಜಾನೆ ಚರ್ಚೆ ಆಗಿದೆ, ರೈತರ ಜೊತೆ ಇವ್ರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ದಾರೆ. ಅದನ್ನು ರೈತರ ಹಿತದೃಷ್ಟಿಯಿಂದನೇ ಚರ್ಚೆ ಆಗ್ತಾ ಇದೆ. ಈಗ ನೋಡ್ರಿ, ಗವರ್ಮೆಂಟ್ ಆಫ್ ಇಂಡಿಯಾ ಕೇಂದ್ರ ಸರ್ಕಾರದವರು ಪ್ರತಿಯೊಂದು ತಂದು ರಾಜ್ಯ ಸರ್ಕಾರಗಳ ಮೇಲೆ ಗೂಬೆ ಕುಂದಿರಿಸ್ತಾರೆ. ಈ ಕೆಲಸ ನಿಲ್ಲಬೇಕು. ಆಮೇಲೆ ರೈತರು ನಾವು ಕೂಡ ಜಾಗೃತರಾಗಬೇಕು, ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಕಲಿಬೇಕು. FRP fix ಮಾಡೋದು ಯಾರು? FRP fix ಮಾಡೋದು ಗವರ್ಮೆಂಟ್ ಆಫ್ ಇಂಡಿಯಾ. ಒಮ್ಮೆ ನಾವು ಹಿಂದೆ ಬೆಂಬಲ ಬೆಲೆ ಕೊಟ್ಟಿದ್ದೀವಿ. ಯಾವಾಗ ಬೆಳಗಾವಿ ಸೆಷನ್ನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೆಂಬಲ ಬೆಲೆ ಕೊಟ್ಟು ಘೋಷಣೆ ಮಾಡಿದ್ವಿ, ಕೊಟ್ಟಿವಿ. ಅದು ಸಂಪೂರ್ಣ ಸರ್ಕಾರದ ಮೇಲೆ ಹೊಣೆ ಆಯಿತು. ಆವಾಗೂ ಕೂಡ ನಾವು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಹೋಗಿದ್ವಿ, ಬೆಂಬಲ ಬೆಲೆ ಈ ರೀತಿಯಾಗಿ ಕೊಟ್ಟಿದ್ದೇವೆ, ದಯವಿಟ್ಟು ನೀವು FRP revise ಮಾಡಿ ಅಥವಾ ಒಂದು ಏನಾದರೂ ಇದಕ್ಕೊಂದು ದಾರಿ ತೋರಿಸಿ ಅಂತ ಹೇಳಿದಾಗ ಅದಕ್ಕೆ ಸರಿಯಾದಂಥ ನಮಗೆ ಒಲವು ತೋರಿಸ್ಲಿಲ್ಲ ಯಾರು, ಪ್ರಧಾನಮಂತ್ರಿಯವರು ಒಲವು ತೋರಿಸ್ಲಿಲ್ಲ. ಗುಡೌನ್ನಲ್ಲಿ ಸಕ್ಕರೆ ಬಿದ್ದಿದೆ, ನಮ್ಮ ಗುಡೌನ್ನಿಂದ ಸಕ್ಕರೆ ಯಾರೂ ತೊಗೊಂಡು ಹೋಗ್ತಾ ಇಲ್ಲ, ನಾನು ಹೆಂಗೆ ಕಬ್ಬಿಗೆ ಜಾಸ್ತಿ ಬೆಲೆ ಕೊಡೋಕ್ಕಾಗುತ್ತೆ ಅನ್ನುವಂಥ ಮಾತನ್ನು ಸ್ವತಃ ಪ್ರಧಾನಮಂತ್ರಿಗಳ ಆ ನಿಯೋಗದಲ್ಲಿ ನಾನೂ ಇದ್ದೆ, ಸೊ ಈ ರೀತಿಯಾಗಿ ತಾರತಮ್ಯ ಮಾಡುವಂಥದ್ದಕ್ಕೆ ಮತ್ತು ಹೋಗಿ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕುಂದಿಸೋದು ಸರಿಯಲ್ಲ. ನಾವು ಇವತ್ತು ಕಾರ್ಖಾನೆಗಳನ್ನು ನೋಡಬೇಕು, ರೈತರನ್ನು ನೋಡಬೇಕು. ಕಾರ್ಖಾನೆ ಇರಲಾರ್ದೇ ರೈತರ ಕಬ್ಬಿಗೆ ಬೆಲೆ ಬರುವುದಿಲ್ಲ, ಇದನ್ನಾರು ಒಪ್ತೀರ? ಕಾರ್ಖಾನೆ ಇದ್ದಾಗ ರೈತರ ಕಬ್ಬಿಗೆ ಬೆಲೆ ಬರುವುದು. ಅದೇ ರೀತಿಯಾಗಿ ಶುಗರ್ ಪ್ರೈಸ್ ಕೂಡ ಫಿಕ್ಸ್ ಆಗಬೇಕು. ಅದೇ ರೀತಿಯಾಗಿ ಇವತ್ತು ಏನು ಕೆಮಿಕಲ್ ಇಂಡಸ್ಟ್ರೀಸ್ ಕೊಟ್ಟಿದ್ದಾರೆ, ಪವರ್ ಜನ್ರೇಷನ್ ಆಗ್ತಾ ಇದೆ, ಅದನ್ನು ಕೂಡ ಅವರು ಗಣನೆಗೆ ತಗೋಬೇಕು. ಎಷ್ಟು ಉತ್ಪಾದನೆ ಮಾಡ್ತಾ ಇದ್ದಾರಪ್ಪ, ಎಷ್ಟು ಎಥೆನಾಲ್ ಪ್ರೊಡ್ಯೂಸ್ ಆಗ್ತಾ ಇದೆ, ನೀವು ಎಷ್ಟು ಪರ್ಮಿಷನ್ ಕೊಟ್ಟಿರಿ, ಎಷ್ಟು ಎಥೆನಾಲ್ ಅವರಿಗೆ ಪ್ರೊಡ್ಯೂಸ್ ಆಗ್ತದೆ, ಅದರಿಂದ ಅವ್ರಿಗೆ ಮಾರ್ಜಿನ್ ಎಷ್ಟಿದೆ, ಕಬ್ಬಿನಿಂದ ಎಷ್ಟು ಬರ್ತಾ ಇದೆ, ನುಕ್ಸಾನ್ ಎಷ್ಟಾಗುತ್ತೆ, ಲಾಭ ಎಷ್ಟಾಗುತ್ತೆ ಅನ್ನುವಂಥದ್ದು ನೋಡಿ ಆ ಪರ್ಸಂಟೇಜು ಫ್ಯಾಕ್ಟ್ರಿಗೆ ಎಷ್ಟು ಹೋಗಬೇಕು. ಆಮೇಲೆ ಬ್ಯಾಂಕ್ನಿಂದ ಸಾಲ ಇರ್ತೈತೆ, ಕ್ಯಾಪಿಟಲ್ಲಿಗೋಸ್ಕರ 250-300 ಕೋಟಿ ಸಾಲ ತಗೊಂಡಿರ್ತಾರೆ. ಇವನ್ನೆಲ್ಲನೂ ಕೂಡ ಸರ್ಕಾರ ಗಮನದಲ್ಲಿ ತೊಗೊಂಡು ಒಂದು ರೆನ್ಯುಮರೇಟಿವ್ ಪ್ರೈಸನ್ನು ಫಿಕ್ಸ್ ಮಾಡಬೇಕು. ಮಾಡಿಕೊಂಡಾಗ ಯಾರಿಗೂ ಅನ್ಯಾಯ ಆಗೋ ಪ್ರಶ್ನೆ ಬರೋದಿಲ್ಲ. ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ, ನಾನು ಕೂಡ ರೈತನೇ, ನಮಗೇನು ಪ್ರಶ್ನೆ ಇಲ್ಲ. ಇವತ್ತು ನೋಡ್ರಿ ಏನಾಗಿದೆ ನೋಡ್ರಿ, ಇವತ್ತು ಸುಮಾರು ಸಾವಿರಾರು ಗಾಡಿಗಳ ನಿಂತಿದ್ದಾವೆ. 3 ದಿವಸ ಆಯ್ತು, 2 ದಿವಸ 3 ದಿವಸದಿಂದ ಇವತ್ತು ಕಬ್ಬನ್ನು ಕಟಾವು ಮಾಡಿ ವಾಹನದಲ್ಲಿ ನಿಂತಿದ್ದಾವೆ. ಅದನ್ನು ಕ್ರಷಿಂಗಿಗೆ ಹೋಗಲಿಕ್ಕೂ ಬಿಡ್ತಾ ಇಲ್ಲ ಕೆಲವರು. ಕ್ರಷಿಂಗ್ ಆದರೆ ನಾವೊಂದು ಫ್ಯಾಕ್ಟ್ರಿಯವ್ರು ಕಂಡೀಷನ್ ಮಾಡ್ಬೋದು, ಈ ಡೇಟಿಗೆ ನಮ್ಮ ಸ್ಟ್ರೈಕ್ ಪ್ರಾರಂಭ ಆಗಿದೆ, ನೀವು ಯಾವ ಡೇಟಿಂದ ಕ್ರಷಿಂಗ್ ಮಾಡ್ತೀರಿ ಅವತ್ತು ನಮಗೆ ಏನೆಲ್ಲ ತೀರ್ಮಾನ ತೊಗೊತಾರ, ಏನು ರೇಟ್ ಫಿಕ್ಸ್ ಆಗುತ್ತೆ, ಏನು ಒಪ್ಪಂದ ಆಗುತ್ತೆ, ಆ ರೇಟನ್ನು ನಮ್ಗೆ ಹಾಕಿಕೊಡಿ ಅನ್ನುವಂಥದ್ದು ಕರಾರಿಟ್ರೆ ಕಬ್ಬು ಹೋಗಂಗೆ ಹೋಗ್ತಿರ್ತೈತೆ, ಕಬ್ಬು ಹೋಗಂಗೆ ಹೋಗ್ತಿರ್ತೈತೆ.
ಈಗ ನೋಡಿ, ರೈತರಿಗೆ ಕನಿಷ್ಠ ನಿಮಗೆ ಇವಾಪರೇಷನ್ ಲಾಸು ಕನಿಷ್ಠ ನೀವು ಮಿನಿಮಮ್ ಹಿಡೀರಿ. ಮಿನಿಮಮ್ ಒಂದು ಟನ್ನಿಗೆ ಪ್ರತಿ ದಿವಸ ನಿಮ್ಗೆ 10ರಿಂದ 20 ಕೆಜಿ ನಿಮ್ಗೆ ಕಡಿಮೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಭಾಳ ಭಾಳ ದೊಡ್ಡ ಲೆಕ್ಕ ಹಿಡಿಬೇಡ್ರಿ. ಟನ್ನಿಗೆ 10ರಿಂದ 20 ಕೆಜಿ ಕಡಿಮೆ ಆಕ್ಕೊಂತ ಹೋಗುತ್ತಂದರೆ 3 ದಿವಸ 4 ದಿವಸ ನಿಂತು ಅಂದ್ರೆ 50 ಕೆಜಿಲಿಂದ ಒಂದು 100 ಕೆಜಿ ಲಾಸ್ ಆಗ್ತದೆ ಒಂದು ಟನ್ನಿಗೆ. ಮತ್ತು ಯಾರಿಗೆ ಲಾಸ್ ಇದು? ರೈತರಿಗೆ ತಾನೇ ಲಾಸ್. ನಾವು ರೈತರ ಮುಖಂಡ್ರು ಏನು ಮಾಡಬೇಕು? ನಾವು ಅವ್ರು ಬರೆದು ಕೊಟ್ಟಿದ್ದಾರೆ.
ಬಾಲಾಜಿ ಶುಗರ್ ಕಡಿಮೆ ಇದೆ.
ಬಾಲಾಜಿ ಶುಗರ್ಗೆ ಕಮ್ಮಿ, ಭಾಳ ರೇಟ್ ಕಮ್ಮಿ ಅಂತ ರೈತ ಸ್ವಲ್ಪ ಎಲ್ಲ ಕಡೆ 30, 34, 35 ಕೊಟ್ಟು
ಅಲ್ಲ ನೋಡ್ರಿ, ಯಾರು ಏನಾದರೂ ನೋಡಿ, ಒಂದು ನಿಮಿಷ, ನನಗೆ ಗೊತ್ತಿಲ್ಲ, ಬಾಲಾಜಿ ನನಗೇನು ಸಂಬಂಧ ಇಲ್ಲ.
ಅಲ್ಲ ತಮ್ಮ
ನಾನು ಬಾಲಾಜಿ ನಮ್ಮ ಕ್ಷೇತ್ರದಾಗಿದೆ ಅನ್ನೋದು ಒಂದು ಬಿಟ್ಟರೆ ನನಗೇನು ಸಂಬಂಧ ಇಲ್ಲ. ಅದು ಕಾರ್ಖಾನೆ ಯಾರು ಒಂದಿದೆ, ನೀವು ಅರ್ಥ ಮಾಡ್ಕೊಳಕ್ ಕಲೀರಿ. ಶುಗರು ಈಲ್ಡ್ ಬರುತ್ತೆ, ಸಕ್ಕರೆ ಜ್ಯೂಸಿಂದ ಎಷ್ಟು ಪರ್ಸೆಂಟೇಜ್ ಮ್ಯಾಕ್ಸಿಮಮ್ ಬರ್ತಕ್ಕಂಥದ್ದು. ಅದೇ ರೀತಿ ನೀವು ಬಾಗಲಕೋಟೆಗೆ ಹೋದರೆ 10ರಿಂದ 11% ಬರ್ತದೆ, ಬೆಳಗಾವಿಗೆ ಹೋದರೆ 11ರಿಂದ 12%ವರೆಗೂ ಬರ್ತದೆ, ಮಹಾರಾಷ್ಟ್ರದೊಳಗೆ 12.5% ಬರ್ತದೆ. ಕೃಷ್ಣಾ ನದಿ ಮೇಲ್ಭಾಗಕ್ಕೆ ಹೆಂಗೆ ಹೋಗ್ತೀರಿ ಹೆಂಗೆ ಹೆಚ್ಚು ಬರ್ತೈತಿ. ಯಾಕೆ ಗೊತ್ತಾ? ಉಪ್ಪಿನ ಅಂಶ ಹೆಚ್ಚಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಸಲಾನಿಟಿ ಅಂತ ಏನು ಕರಿತೀವಲ್ಲ, ಕೃಷ್ಣಾ ನದಿ ಸಲಾನಿಟಿ ಹೆಚ್ಚಿದೆ. ಸೊ ಹೆಂಗೆ ಕೆಳಗೆ ಹೋಗ್ತೀವಿ ಹಂಗೆ ಅದರಲ್ಲಿ ನೀರಲ್ಲಿ ಸಲಾನಿಟಿ ಮತ್ತು ಭೂಮಿಯಲ್ಲಿ ಸಲಾನಿಟಿ ಹೆಚ್ಚಾಗುತ್ತೆ. ಹೀಗಾಗಿ ಕಬ್ಬಿನಲ್ಲಿ ಬರುವಂಥ ಏನು ಶುಗರ್ ಕಂಟೆಂಟ್ ಕಡಿಮೆ ಆಕ್ಕೊಂತ ಹೋಗ್ತೈತಿ, ಡ್ರಾಪ್ ಹಾಕೊಂತ ಹೋಗ್ತೈತಿ. ಆ ದೃಷ್ಟಿಯಿಂದ ನೀವು ಅಲ್ಲಿ ಕೊಡುವ ರೇಟನ್ನು ಇಲ್ಲಿ ಕೊಡುವ ಅನ್ನುವಂಥದ್ದು ಬೇಡಿಕೆ ಅಲ್ಲ. ಶುಗರದ್ದು ನಾವು ಅದನ್ನು ಜ್ಯೂಸಿನಲ್ಲಿ ನಮಗೆ ಏನು ಇವತ್ತು ಪರ್ಸೆಂಟೇಜ್ ಆಫ್ ರಿಕವರಿ ಇದೆ, ಆ ರಿಕವರಿ ಮೇಲೆ ಫಿಕ್ಸ್ ಆಗ್ತಾವೆ ಪ್ರೈಸ್ಗಳು. ಅದು ಇಲ್ಲಿ SAP discuss ಮಾಡುವಾಗ DC ಅವರು ಒಂದು ಕಮಿಟಿ ಇರುತ್ತೆ, ಶುಗರ್ ಫ್ಯಾಕ್ಟ್ರಿ ಅವ್ರು ಇರ್ತಾರೆ, ರೈತರ ಮುಖಂಡರು ಇರ್ತಾರೆ, ರೈತರು ಇರ್ತಾರೆ.
ಸರಿ.
ಆವಾಗ ಕೂತ್ಕೊಂಡು ಏನಪ್ಪ ಅಂದ್ರೆ ಅಲ್ಲಿ ಯೂನಿವರ್ಸಿಟಿಯವರು ಇರ್ತಾರೆ, ಕೂತ್ಕೊಂಡು ಒಂದು ರೇಟ್ ಫಿಕ್ಸ್ ಆಗ್ತೈತೆ. ಆ ರೇಟನ್ನು ಕೊಡಲೇಬೇಕು. ಯಾರಾದರೂ ಹೋಗಲಿ, ಅವರು ಬಾಲಾಜಿ ಆಗಿರ್ಬೋದು ಅಥವಾ ಇನ್ನೊಂದು ಫ್ಯಾಕ್ಟ್ರಿ ಅವರಾಗಿರ್ಬೋದು, ಕೊಡಲೇಬೇಕು. ಎರಡನೇ ಮಾತೇನಿದೆ, 10 ರೂಪಾಯಿ ಕಟ್ ಮಾಡ್ತಾರೆ, 50 ರೂಪಾಯಿ
ಒಬ್ಬರು ಮಾತಾಡ್ರಿ ಒಬ್ರು.
ಇಲ್ರಿ, ಈ ವರ್ಷ 100 ಮಾಡ್ಯಾರಂತ್ರಿ.
ಆಯ್ತು. ಅದ್ರ ಕಟ್ ಮಾಡಿದರೆ ಅದನ್ನು ನಾಳೆ ಅಲ್ಲಿ DC ಅವ್ರ ಮೀಟಿಂಗ್ ಕರೆದಂಥ ಸಂದರ್ಭದಲ್ಲಿ ಚರ್ಚೆ ಮಾಡಲಿ. ನನಗೇನಾರ ಡೆಪ್ಟಿ ಕಮಿಷನರ್ ಅವರು ನೋಟಿಸ್ ಕಳಿಸಿದ್ರೆ ನಾನು ಆ ಮೀಟಿಂಗ್ನಲ್ಲಿ ಹಾಜರಾಗ್ತೇನೆ. ರೈತರಿಗೆ ಹೇಳ್ತಾ ಇದ್ದೀನಿ, ಇದೇ ಮಾತನ್ನ ಅವ್ರಿಗೂ ಹೇಳ್ತಾ ಇದ್ದೀನಿ.
ಹ್ಞೂ ಸರಿ.
ತಾವೇನಾರ ಭೇಟಿ ಅಲ್ರಿ,
ರೈತರಿಗೆ ತೊಂದರೆ ಆಗಬಾರ್ದು.
ಭೇಟಿ ಕೊಡ್ತೀರಿ ಸ್ಥಳಕ್ಕೆ?
ತಾವೇನ ಅಲ್ಲಿಗೆ ಭೇಟಿ ಕೊಡ್ಬೋದು ನೀವು?
ಯಾರಿಗೆ
ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಡ್ತೀರಿ?
ನೋಡ್ರಿ, ಇವತ್ತು ಮುಖ್ಯಮಂತ್ರಿಯವರು ಇವತ್ತು ಚರ್ಚೆ ಮಾಡಿರ್ತಾರೆ.
ಹ್ಞೂ
ನಾವು ಒಂದು ಹೇಳಿಕೆ ಕೊಡೋದು, ಮುಖ್ಯಮಂತ್ರಿಯವರು ಒಂದು ಡಿಸಿಷನ್ ತೊಗೊಳೋದು, ನಾವು ರಾಜಕೀಯ ಮಾಡಕ್ಕೆ ನಿಂತಿಲ್ಲ ಇಲ್ಲಿ.
ಸರಿ ಸರ್.
ನಾವು ಎಲ್ಲರೂ ರೈತರೇ, ರೈತರ ಪರವಾಗಿ ಮುಖ್ಯಮಂತ್ರಿಯವ್ರಿಗೆ ಏನು ಫೋನ್ನಲ್ಲಿ ಮಾತಾಡಬೇಕು ಮಾತಾಡಿದ್ದೀವಿ, ಎಲ್ಲ ಡಿಸ್ಕಷನ್ ಆಗಿದೆ.
ರೈತರ ಪರವಾಗಿ ಕೇಳ.
ಅವ್ರು ಅದ್ರ ಬಗ್ಗೆ ಯೋಗ್ಯವಾದ ತೀರ್ಮಾನ ತಗೊಂಡು.